ಮೇಡಮ್, ನಿಮ್ಮ ಹೆಸರು ಹೇಳಿ.
ಸುಮಾ. ಜಲ ಬರೋದು ಸರ್.
ವರ್ಷಗಳಿಂದ ವಾಸ ಮಾಡ್ತಾ ಇದ್ದೀರಿ?
ಇದು ಒಂದು 8-9 ವರ್ಷ ಆಯ್ತು ಸರ್.
ಏನು 8-9 ವರ್ಷಗಳಿಂದ ನೀವು ವಾಸ ಮಾಡ್ತಾ ಇದ್ದೀರಿ.
ಈ ಮನೇಲಿ. ಈ ಮನೆ.
ಈ ಮನೆ ಕೊಡುವಂತ ವಿಚಾರ ಏನು ಮಾಡಿಲ್ವಾ? ಏನು ನೀವು ಗ್ರಾಮ ಪಂಚಾಯತಿಗೆ ತಿಳಿಸುವಂತ ಏನಾದರೂ ಕೆಲಸ ಮಾಡಿದ್ರಾ?
ನಾವೆಲ್ಲ ಮಾಡಿದ್ದೀವಿ ಸರ್. ನಾವು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ನಮಗೆ ಮನೆ ಬೇಕು ಅಂತೇಳಿ.
ಅಧಿಕಾರಿಗಳು ಏನು ಹೇಳ್ತಾರೆ ಈಗ?
ಅಧಿಕಾರಿಗಳು ಅಂದ್ರೆ ನಾವು ಕಳ್ಸಿದೀವಿ ಅಂತ ಹೇಳ್ತಾರೆ. ಅದು ಬಿಟ್ರೆ ಇನ್ನೇನಿಲ್ಲ. ನಾವು ಒಂದ್ ಸಲ ಅಲ್ಲ ಅಂತ 2-3 ಸಲ ಹೋಗಿ ಬಂದ್ವಿ ಗ್ರಾಮ ಪಂಚಾಯತಿಗೆ.
ಹಾಂ,
ಅಲ್ಲಿ ಕಳ್ಸಿದೀವಿ, ನಾವು ಗೌರ್ಮೆಂಟ್ ಕಳ್ಸಿದೀವಿ ಅಂತ ಹೇಳ್ತಾರೆ ಸರ್.
ಈಗ ಜನಪ್ರತಿನಿಧಿಗಳು ನಿಮ್ಮ ಹತ್ರ ಬಂದು ಏನೋ ಆಶ್ವಾಸನೆ ಕೊಡುವಂತ ರೀತಿಯಲ್ಲಿ ಯಾವುದೇ ರೀತಿಯಾಗಿ ಸ್ಪಂದನೆ ಮಾಡಿಲ್ವಾ?
ಯಾವ ರೀತಿ ಇಲ್ಲ ಸರ್.
ಇಲ್ಲ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಈಗ ಏನು ಎಷ್ಟು ಜನ ವಾಸ ಮಾಡ್ತಿದ್ರಮ್ಮ ಇದರಲ್ಲಿ, ಈ ಮನೆಯಲ್ಲಿ?
4 ಜನ ಸರ್, 2 ಮಕ್ಕಳು.
ಹಾಂ, ಹೌದಾ? ಈಗ ಏನು ಮಳೆ ಬಂದ ಸಂದರ್ಭದಲ್ಲಿ ಮಳೆ ನೀರು ಸಂಪೂರ್ಣ ಮನೆ ಒಳಗಡೆ ಬರುವಂಥದ್ದು. ನಾವೊಂದು ಗುಡಿಸಲಿನ ರೀತಿಯಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದೀವಿ, ಇಲ್ಲಿ ಜೀವನ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇರುವಂಥದ್ದಲ್ವ ಅಲ್ವಾ?
ಹೌದು ಸರ್, ಹೌದು.
ಈಗ ಎಷ್ಟು ಬಾರಿ ನೀವು ಗ್ರಾಮ ಪಂಚಾಯತಿಗೆ ನೀವು ಅರ್ಜಿ ಕೊಡುವಂಥ ಕೆಲಸ ಮಾಡಿದ್ದೀರಿ?
ನಾವು ಒಂದು ಹೋಗಿದ್ದೀವಿ, ಒಂದು 3-4 ಸಲ ಹೋಗಿ ಕೇಳಿದೀವಿ ಅಲ್ಲಿ ಗ್ರಾಮ ಪಂಚಾಯತಿಲಿ.
ಹಾಂ
ನಾವು ಕಳಿಸಿದೀವಿ, ನೀವು ಅರ್ಜಿ ಕೊಟ್ಟಿದ್ದೀವಿ, ನಾವು ಕಳಿಸಿದೀವಿ ಅಂತಾನೆ ಹೇಳ್ತಿದ್ದಾರೆ ಸರ್.
ಸರ್, ನಿಮ್ಮ ಹೆಸರು? ಏನು ಸಮಸ್ಯೆ ಸರ್ ಇಲ್ಲ?
ಭಾರಿ ಹಿಂಸೆ ಸರ್. ಇಲ್ಲಿ ಬರೀ ಜಲದ ಸಮಸ್ಯೆ ಇದೆ. ಮಳೆಯಲ್ಲಿ ಮರ ಗಿಡ ಎಲ್ಲ ಭಾರಿ ಇದೆ ಹಿಂಸೆ, ಭಾರಿ ಸಮಸ್ಯೆ ಆಯ್ತು ನಮಗೆ.
ಹಾಂ
9 ವರ್ಷದಿಂದ ಮನೆ ಬೇರೆ ಮಾಡ್ಕೊಂಡಿದ್ದೀನಿ ನಾನು, ಒಬ್ಬನೇ ದುಡಿತಿರೋದು.
ಹಾಂ ಹ್ಞೂ
ಮನೆ ಇಬ್ಬರು ಮಕ್ಕಳಿದ್ದಾವೆ, ಭಾರಿ ಓದ್ಸೋಕ್ಕೆ ಭಾರಿ ಸಮಸ್ಯೆ ಆಗುತ್ತೆ.
ಹ್ಞೂ
ಒಬ್ಬನೇ ದುಡಿಬೇಕು, ಎಲ್ಲ ಕೆಲಸ ಮಾಡ್ಬೇಕು ಸರ್.
ಹ್ಞೂ
ಅಧಿಕಾರಿಗಳು ನಮಗೆಲ್ಲ ಒಂದು ಸ್ವಲ್ಪ ತಿಳುವಳಿಕೆ ಮಾಡಿಕೊಡ್ಬೇಕು ಸರ್.
ಗ್ರಾಮ ಪಂಚಾಯತ್ ಅಧಿಕಾರಿಗಳು ಏನು ಹೇಳ್ತಾರೆ?
ಅವರು ನಾವು 3-4 ಸತಿ ಹೋಗಿದ್ವಿ ಸರ್, ಅಲ್ಲಿ ಅರ್ಜಿ ಎಲ್ಲ ಕೊಟ್ಟಿದ್ವಿ.
ಹ್ಞೂ
ನೋಡಿದರೆ ಅಧಿಕಾರಿ ಮೇಲೆ ಅಧಿಕಾರಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತಾರೆ, ಬರೀ ಅದೇ ಹೇಳ್ತಾರೆ ಬಿಟ್ಟರೆ ಮತ್ತೆ ಅಂತ ಏನು ಮಾಡ್ತಿಲ್ಲ ಸರ್.
ಹ್ಞೂ ಹೌದಾ?
ಎಷ್ಟು ವರ್ಷಗಳಿಂದ ವಾಸ ಮಾಡ್ತಿದ್ರಿ?
ವಾಸ ಮಾಡಿದ 9 ವರ್ಷ ಆಯ್ತು ಸರ್. ನಾನು ಬೇರೆ ಆಗಿ ಇಲ್ಲಿ ಬೇರೆ ಸಪ್ರೇಟ್ ಮಾಡಿ ಮನೆ ಮಾಡಿ.
ಹೌದಾ?
ಅವತ್ತಿಂದ ಕೊಟ್ಟಿದ್ದೀವಿ ಅರ್ಜಿ ಎಲ್ಲ, ಅವ್ರೇನು ತನಿಖೆ ಎಲ್ಲ ಮಾಡಿಲ್ಲ ಸರ್ ನಮ್ಗೆ ಯಾರು.
ಇದು ಯಾವ ಗ್ರಾಮ ಪಂಚಾಯತಿಗೆ ಸೇರುತ್ತೆ?
ಇದು ಬನ್ನೂರು ಗ್ರಾಮ ಪಂಚಾಯತ್ ಸೇರುತ್ತೆ.
ಬನ್ನೂರು ಗ್ರಾಮ ಪಂಚಾಯತಿಗೆ ಸೇರುತ್ತೆ.
ಇದು ಗೋಪಾಲ ಅಂತ ಹೇಳಿ ಸರ್.
ಈ ವಾರ್ಡಿನ ಸದಸ್ಯರಾದ ಗೋಪಾಲ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ಗೋಪಾಲ್ ಅವರಿಗೆ ತಿಳಿಸುವಂತ ಏನಾದ್ರು ಕೆಲಸನ ಮಾಡಿದ್ರು?
ಮಾಡಿದ್ದೀವಿ ಸರ್, ಸುಮಾರು ಸತಿ ಮಾಡಿದ್ದೀವಿ ಸರ್.
ಈ ಸಮಸ್ಯೆ, ಈ ಥರ ಒಂದು ಸಮಸ್ಯೆ ಆಗ್ತಾ ಇದೆ, ಇಲ್ಲಿ ಬಂದ್ಬಿಟ್ಟು ನಿಮ್ಮ ಸಮಸ್ಯೆಯನ್ನು ನೋಡುವಂತ ಏನಾದ್ರು ಕೆಲಸ ಮಾಡಿದಾರೆ?
ಮಾಡಿಲ್ಲ ಸರ್.
ಯಾರೂ ಮಾಡಿಲ್ಲ. ಓಕೆ ಸರ್, ಧನ್ಯವಾದಗಳು.
Chikkamagaluru ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬನ್ನೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಹಲಸೂರು ದೊಡ್ಡ ಮುಡುಗ ಗ್ರಾಮ ಇದಾಗಿದ್ದು, ಸುಮಾ ರಮೇಶ್ ಎಂಬುವರ ಮನೆಯ ಒಳಭಾಗದಿಂದ ನೀರು ಹರಿದು ಬರುತ್ತಿದೆ. ಈ ಮನೆಯಲ್ಲಿ ಹೇಗೆ ವಾಸಿಸುವುದು ಎಂದು ತಿಳಿದು ಬರುತ್ತಿಲ್ಲ. ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಮ್ಮ ಸಮಸ್ಯೆದ ಕುರಿತು ಗಮನ ಹರಿಸುತ್ತಿಲ್ಲ. ನಾವೇ ನಿರ್ಮಿಸಿಕೊಂಡ ಗುಡಿಸಲಿನಲ್ಲಿ 4 ಜನ ವಾಸ ಮಾಡುತ್ತಿದ್ದೇವೆ. ಅದೇ ರೀತಿ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇವೆ. ಮನೆಯನ್ನು ರಿಪೇರಿ ಮಾಡಲು ಹಣವೂ ಇಲ್ಲ. ಗ್ರಾಮ ಪಂಚಾಯಿತಿಯ ಮೊರೆ ಹೋದರೆ ನಮ್ಮ ಸಮಸ್ಯೆ ಕೇಳೋರೇ ಇಲ್ಲ. ಮನೆ ಮಾಲೀಕ ರಮೇಶ್ ಹಾಗೂ ಅವರ ಪತ್ನಿ ಸುಮಾ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.